ಒಂದು 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, 1BHK flat. ನೋಡಿ, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಟುತ್ತಿರುವಂಥ ಫ್ಲ್ಯಾಟು, 1BHK ಮತ್ತು 2BHK flat. ನೋಡಿ, ಇಲ್ಲಿ ಸುಮಾರು ಜನ ಏನು ಸಹ ನಮಗೆ ಇದರಲ್ಲಿ ವಿಡಿಯೋ ಅದೇ ಥರ ಬಿಡಿ ಜಾಜಿ ಇದು ಸ್ವಲ್ಪ ಮಾಹಿತಿ ಕೊಡಿ ಅಂತ ಕೇಳಿದರು. ಅದೇ ಥರ ಇಲ್ಲಿ ಒಬ್ಬರು ಕಮೆಂಟಲ್ಲೂ ಸಹ ಸುಮಾರು ಜನ ಇಲ್ಲಿ ಕೇಳಿದರು. ಯಾರೋ ದೇಸಿ ಅಂತೆ ಇವರು ಕೇಳ್ತಾ ಇದ್ದಾರೆ, any 2BHK flat Mysuru ರೋಡಲ್ಲಿ ಕೇಳ್ತಾ ಇದ್ದಾರೆ. ಅಂದರೆ 2BHK flat Mysuru ರೋಡಲ್ಲಿ ಇದೆಯಾ ಸರ್? ಮತ್ತು Cm 1 lakh housing please, ಅದು ರೇಟು ನಮಗೆ ತಿಳಿಸ್ಕೊಡಿ, ಪ್ರೈಸ್ ರೇಟ್ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅಂದರೆ 2BHK, 1BHK flat Mysuru ರೋಡಲ್ಲಿ ಯಾವ್ದಾರ ಇದ್ದರೆ ನಮಗೆ ತಿಳಿಸ್ಕೊಡಿ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ ಟೇಜಿ ಅನ್ನೋರು. ನಿಮಗೆ ಮೈಸೂರು ರೋಡಲ್ಲಿ ಅಂದರೆ ಏನು 2BHK flat Bheem ಕುಪ್ಪೆ ಹತ್ರ ಬರುತ್ತೆ. ಮೈಸೂರು ರೋಡ್ ಹತ್ರ ಒಂದು ಸ್ವಲ್ಪ ಒಳಗಡೆ ಹೋಗಬೇಕು. ಅಲ್ಲಿ ಚಿಕ್ಕಲ್ಲು, ರಾಂಪುರ 1BHK ಫ್ಲ್ಯಾಟ್ಗಳು ಇದ್ದಾವೆ. ಬಟ್ ಅಲ್ಲಿ ಅಲ್ಲೇ ಬುಕ್ ಆಗಿದ್ದಾವೆ. 2BHK flat ಅಲ್ಲಿ ಸದ್ಯದಲ್ಲೇ ಖಾಲಿ ತೋರಿಸ್ತಾ ಇದೆ. ನೀವು ಅಪ್ಲಿಕೇಶನ್ ಹಾಕೊಂಡ್ರೆ ಹಾಕೋಬೋದು 2BHK ಫ್ಲ್ಯಾಟ್ಗಳಿಗೆ. 1BHK flat ಅದೇ ಅಲ್ಲಿ ಏನು ಚಿಕ್ಕಲ್ಲು, ರಾಂಪುರ ಆಗಿರ್ಬೋದು, ದೇವಗೆರೆ ಸ್ವಲ್ಪ ಒಳಗಡೆ ಹೋಗಬೇಕು. ಬಟ್ ಅಲ್ಲೆಲ್ಲ ನಿಮಗೆ ಇದಾಗಿದ್ದಾವೆ, ಅಂದರೆ ಬುಕ್ಕೆಲ್ಲ ಆಗಿದ್ದಾವೆ. ಅಲ್ಲಿ ಯಾವುದೇ ಥರದ್ದು ಖಾಲಿ ತೋರಿಸಲ್ಲ, ಹಂಚಿಕೆ ಎಲ್ಲ ಆಗೋಗಿದ್ದಾವೆ. ಯಾರು ಮಿಸ್ಸಾಗಿ ಕ್ಯಾನ್ಸಲ್ ಮಾಡಿದ್ರೆ ಸಿಗ್ಬೋದು. ನೀವು ಒಂದ್ಸರಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ, ಅಲ್ಲಿ ಕೇಳಿ, ವಿಸಿಟ್ ಮಾಡಿ. ಏನು ಬೆಂಗಳೂರು ಮೆಜೆಸ್ಟಿಕ್ ಹತ್ರ ಇರುವಂಥ ಜಾಗದಲ್ಲಿ ಕಾವೇರಿ ಭವನ್ ಹತ್ರ ಹೋಗಿ ನೀವು ಎಂಟನೇ ಫ್ಲೋರು ಮತ್ತು ಒಂಬತ್ತನೇ ಫ್ಲೋರಲ್ಲಿ ಅಲ್ಲಿ ಇದೆ ನಿಮಗೆ. ಅಲ್ಲಿ ಎಲ್ಲ ಮಾಹಿತಿ ಸಿಗುತ್ತೆ ಆಫೀಸಲ್ಲಿ. ನೀವು ನೇರವಾಗಿ ಅಲ್ಲಿ ಓಪನ್ ಮಾಡ್ಬೋದು. ನಮ್ಮ ಕಂಡಂಗೆ ಸದ್ಯಕ್ಕೆ 2BHK flat ಒಂದು ಖಾಲಿ ಇದೆ ಭೀಮಾ ಕುಪ್ಪೆಯಲ್ಲಿ. ಅಲ್ಲಿ ಇನ್ನೂ ರೀಸೆಂಟಾಗಿ ಕಟ್ತಾ ಇದ್ದಾರೆ. ಬಟ್ ಅದು ಸುಮಾರು ಸ್ಟಾಪ್ ಆಗಿದೆ. ಈಗ ಸ್ವಲ್ಪ ಕೆಲಸ ನಡೀತಾ ಇದೆ 2BHK flat ಅಂತಲೇ ನಿಮಗೆ ತಿಳಿಸ್ತೀನಿ. ಫ್ರೆಂಡ್, ನಾನು ಏನು 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡದ ಮಾಹಿತಿ ನಿಮಗೆ ಕೊಡ್ತಾಯಿದ್ದೆ. 1BHK flat ನಮ್ಮ ಬೆಂಗಳೂರಿನಲ್ಲಿ ಕಟ್ತಿರುವಂಥ ಸುಮಾರು ಫ್ಲ್ಯಾಟ್ಗಳು ಇದ್ದಾವೆ. ಬಟ್ ಈಗಾಗಲೇ 2 ಇಯರ್ಸು, 3 ಇಯರ್ಸ್ ಆಯಿತು. ಸರ್ಕಾರ ಇಲ್ಲಿ ಯಾವುದೇ ಥರ ಅವ್ರಿಗೆ ಇನ್ನೂ ಕೊಟ್ಟಿಲ್ಲ. ಬಟ್ ಒಂದು ಎರಡು ಮೂರು ಕಡೆ ರಿಜಿಸ್ಟ್ರೇಷನ್ ಕರೆದಿದ್ದಾರೆ. ಅಷ್ಟು ಬಿಟ್ಟರೆ ಇನ್ನೂ ಸುಮಾರು ಕಡೆ ಕೆಲಸ ಎಲ್ಲ ಸ್ಟಾಪ್ ಆಗಿದ್ದಾವೆ. ಆ ಜನನೂ ಸಹ ಸುಮಾರು ಕೆಲಸ ಸ್ಟಾಪ್ ಆಗಿ ನೋಡಿ ಸುಮಾರು ಜನ ಯಾಕೆ ಈ ಥರ ಆಯಿತು ಅಂತಲೂ ಕೇಳ್ತಾರೆ. ಬಟ್ ಈ ಸರ್ಕಾರದವರು ಆದಷ್ಟು ಚೇಂಜ್ ಆಯಿತು. ಬಿಜೆಪಿಯಿಂದ ಕಾಂಗ್ರೆಸ್ ಸರ್ಕಾರ ಬಂತು, ಈ ನಂತರ ಎಲೆಕ್ಷನ್ ಬಂತು. ಈ ಥರ ಎಲ್ಲ ತೊಂದರೆಗಳ ಮೇಲೆ ಜನಗಳಿಗೆ ಅದು ಅನುಭವ ಆಯ್ತಾ ಇದೆ. ಸರ್ಕಾರದವರು ದಯವಿಟ್ಟು ಇದ್ರ ಕಡೆ 1BHK flat ಬಗ್ಗೆ ಗಮನ ಹರಿಸಿ ಆದಷ್ಟು ಬಡ ಜನಗಳಿಗೆ ಮನೆ ಕೊಡಬೇಕು ಅಂತಲೇ ನಾವು ರಿಕ್ವೆಸ್ಟಲ್ಲಿ ನಾವು ಕೇಳ್ತೀವಿ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹೊಸ್ದಾಗಿ ನೋಡೋ ಅಂಥವ್ರು ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಯಾಕೆಂದರೆ ನಾವು ನಿಮಗೆ ಏನೇ ಒಂದು ವಿಷಯ ತಿಳಿಸಿದ್ರು ನೇರವಾಗಿ ನಿಮಗೆ ಮಾತಾಡ್ಬೋದು ಮತ್ತು ನೀವು ಕಮೆಂಟ್ಗಳಲ್ಲಿ ನೀವು ಹಾಕ್ಬೋದು. ಬಟ್ ನಾನು ಇಲ್ಲಿ ಯಾವುದೇ ಥರದ್ದು ಒಂದು ಕಮೆಂಟಲ್ಲಿ ನಾವು ಕೇಳಲ್ಲ. ಏನೇ ಒಂದು ಇದಾದರೂ ನಾವು ಕೇಳಲ್ಲ. ಹಾಗಾಗಿ ನೀವು ಕಮೆಂಟಲ್ಲಿ ಹಾಕ್ಬೋದು. ಮತ್ತು ನಾನು ಕಮೆಂಟಲ್ಲಿ ಹಾಕಿದ್ರು ಸಹ ನೇರವಾಗಿ ನಾನು ಹೇಳಲ್ಲ, ಈ ಥರ ನಾನು ನಿಮಗೆ ಲೈವ್ ಬರ್ತೀನಿ ಅಂತ ಯಾವುದೇ ಥರಕ್ಕೂ ಹೇಳಲ್ಲ. ಅದು 1 BHK flat. ಮತ್ತು ಇದು ರೇಟ್ ಬಗ್ಗೆ ಕೇಳಿದರೆ, 2 BHK flat, ನಾನು ಸಾರಿ, ಅದು ಹೇಳಲಿಲ್ಲ. 2 BHK flat friend, ಇದು 14 ಲಕ್ಷ ರೂಪಾಯಿ ರೇಟ್ ಆಗುತ್ತೆ. ನಿಮ್ಗೆ ಯಾವುದೇ ಥರ ಸಬ್ಸಿಡಿ ಆಗಲಿ ಮತ್ತು ಗೌರ್ಮೆಂಟ್ಸ್ ಬ್ಯಾಂಕ್ ಲೋನ್ ಆಗಲಿ ಇಲ್ಲಿ ಫೆಸಿಲಿಟಿ ಇಲ್ಲ. ಬಟ್ ರಿಜಿಸ್ಟ್ರೇಷನ್ ಖರ್ಚಿರುತ್ತೆ ಮತ್ತು GST add ಆಗುತ್ತೆ ಅದರಲ್ಲಿ. ಇವೆಲ್ಲ ಫುಲ್ಲು ಡೀಟೇಲ್ಸ್ ಇರುತ್ತೆ. 2 BHK flat ಇದು ಹತ್ತತ್ರ ಎಲ್ಲ ರೂಮ್ಸ್ ಎಲ್ಲ ಚೆನ್ನಾಗೇ ಇದ್ದಾವೆ. 2 BHK flat ಬಗ್ಗೆ ಅದರಲ್ಲೇನಿಲ್ಲ. ಸ್ಕ್ವೇರ್ ಫೀಟು 495 ಏನೋ ಬರುತ್ತೆ ಇದು. ಬಟ್ ನಾನು ಕನ್ಫರ್ಮ್ ಆಗಿಲ್ಲ. ಒಟ್ನಲ್ಲಿ ನಾನು ನಿಮ್ಗೆ ತಿಳಿಸೋದಿಷ್ಟೇ. ಏನು 2 BHK flat 14 ಲಕ್ಷ ರೂಪಾಯಿ ಇರುತ್ತೆ. ಕೆಂಗೇರಿ ಏರಿಯಾ ಇದೆಯಾ ಸರ್? ಕೆಂಗೇರಿ ಏರಿಯಾ ಅಂದರೆ 2 BHK ಎಲ್ಲ ಅಲ್ಲಿ ಸರೌಂಡಿಂಗಲ್ಲಿ ಸದ್ಯದಲ್ಲಿ ಕೆಂಗೇರಿ ಏರಿಯಾ ದೇವಗೆರೆನೇ ಇರ್ಬೋದು. ಬಟ್ ನಂತರ ಈ ಕಡೆ ಮುದ್ದಾಯಿನ ಪಾಳ್ಯ ಇದೆ, ಅದು ಸಹ 2 BHK ಎಲ್ಲ ಒಳಗಡೆ ಇದ್ದಾವೆ. ನಿಮ್ಮ ಸೆಂಟ್ರಲ್ ಯಾವುದೇ ಥರ ಇಲ್ಲ. ಕೆಂಗೇರಿ ಒಳಗಡೆನೇ ಸರೌಂಡಿಂಗಲ್ಲೇ ಇದ್ದಾವೆ. ಬಟ್ ಹಳ್ಳಿಯಲ್ಲಿ ಇರ್ತವೆ. ಬಟ್ ಕೆಂಗೇರಿ ಬ್ಯಾಕ್ಗ್ರೌಂಡಲ್ಲಿ ದೇವಗೆರೆ ಆಗಿರ್ಬೋದು ಮತ್ತು ಭೀಮಕುಪ್ಪೆ, ಅಲ್ಲಿನೂ ಸಹ ಬರುತ್ತೆ, ಆ ಸರೌಂಡಿಂಗಲ್ಲೇ ಬರುತ್ತೆ. ನಂತರ ಇಲ್ಲಿ ಮುದ್ದಾಯಿನಪಾಳ್ಯ 2 BHK flat ಖಾಲಿ ಇದ್ದಾವೆ. 1 BHK flat almost ಎಲ್ಲ ಬುಕ್ ಆಗಿದ್ದಾವೆ ಸರ್. ಯಾಕೆಂದರೆ ಅಲ್ಲಿ 3 ವರ್ಷದಿಂದ ಆಲ್ಮೋಸ್ಟ್ ಎಲ್ಲ ಬುಕ್ ಆಗಿರವೆ. ಇಲ್ಲಿ ಖಾಲಿ ಅಂತ ಯಾವೂ ಇಲ್ಲ. ಬಟ್ 2 BHKಗಳು ಮಾತ್ರ ಇಲ್ಲಿ ಖಾಲಿ ತೋರಿಸ್ತಾ ಇದ್ದಾವೆ. ನೀವು ವಿಸಿಟ್ ಮಾಡಿ ನೋಡ್ಕೋಬೋದು. ಬಟ್ ನೀವು ಒಂದ್ಸರಿ ನಮ್ಮ ಬೆಂಗಳೂರು ಕಾವೇರಿ ಭವನ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ನೀಡಿ. ಬಟ್ ಆ ಲಿಂಕು ನಾವು ನಿಮ್ಗೆ ಕೊಡೀವಿ. ಬಟ್ ಈ ಎಲೆಕ್ಷನ್ ಇರೋದ್ರಿಂದ ಯಾವುದೇ ಥರ ಲಿಂಕ್ ಕೊಟ್ಟರೆ ಅದು ಓಪನ್ ಆಗಲ್ಲ. ಮತ್ತೆ ನಾನು ಲಿಂಕು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ರು ನೀವು ಓಪನ್ ಮಾಡಿ ಮತ್ತೆ ರಿಪೀಟ್ ಕಮೆಂಟ್ ಮಾಡ್ತೀರಾ, ಸೈ ಲಿಂಕ್ ಓಪನ್ ಆಯ್ತಾ ಇಲ್ಲ, ನಮಗೆ ಲಿಂಕ್ ಮಾತ್ರ ಕೊಟ್ಟಿದ್ದೀರಾ ಅಂತ. ಹಾಗಾಗಿ ನಾನು ಯಾವುದೋ ಒಂದು ವೀಡಿಯೋದಲ್ಲಿ ಲಿಂಕ್ ತೋರಿಸೋದಾಗಲಿ ಅಥವಾ ರಾಜೀವ್ ಗಾಂಧಿ ವಸತಿ ನಿಗಮ ವೆಬ್ಸೈಟದ ಏನೇ ಮಾಹಿತಿ ಇದು ನಾನು ಕೊಡ್ತಾಯಿಲ್ಲ. ಸಿಂಪಲಾಗಿ ಹೇಳ್ತೀನಿ. ಇದು ಒಟ್ಟಿನಲ್ಲಿ ಈ ಎಲೆಕ್ಷನ್ ಏನು ಬರ್ತಾ ಇದೆ, ಆ ಎಲೆಕ್ಷನ್ ಮುಗಿದ ನಂತರ ಎಲ್ಲ ಸಂಪೂರ್ಣವಾಗಿ ಡೀಟೇಲ್ಸು ಸಿಗುತ್ತೆ. ಯಾಕೆ ನೀತಿ ಸಂಹಿತೆ ಜಾರಿ ಇರೋದ್ರಿಂದ ಆ ವೆಬ್ಸೈಟು ಕ್ಲೋಸ್ ಮಾಡಿರ್ತಾರೆ, ಫ್ಲ್ಯಾಟ್ ಬುಕ್ ಮಾಡೋದಾಗಲಿ ತಗೊಳ್ಳೋದಾಗಲಿ. ಹೀಗಾಗಿ ಅದು ಏನೂ ನಾವು ಹೇಳೋಕ್ಕಾಗಲ್ಲ ಅಂತಲೇ ತಿಳಿಸ್ಬೋದು.
ಸೊ ಏನೇನು ಡಾಕ್ಯುಮೆಂಟ್ಸ್ ಒದಗಿಸ್ಬೇಕು ಅಂತ ಕೇಳ್ತಾರೆ ನಾಗಮಣಿ ಅಂತ. ನೀವು 1 BHK ಹಾಕ್ತೀರಾ, 2 BHK ಹಾಕ್ತೀರಾ, ಡಾಕ್ಯುಮೆಂಟ್ಸು ನಿಮಗೆ ಏನು BPL card 100% ಇರಬೇಕು. ನೀವು ಬೆಂಗಳೂರಲ್ಲಿ ಮಿನಿಮಮ್ 5 ವರ್ಷ ನೀವು ಇರಲೇಬೇಕು. ಬೆಂಗಳೂರಲ್ಲಿ 5 ವರ್ಷ ಮೇಲ್ಪಟ್ಟಾಗಿರಬೇಕು. ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಇರಬೇಕು. ನೀವು ಯಾವ ಕ್ಯಾಸ್ಟ್ ಸರ್ಟಿಫಿಕೇಟ್ ಆದರೂ ಪರವಾಗಿಲ್ಲ, ಇಲ್ಲಿ ಜನರಲ್ ಆಗಿರ್ಬೋದು. ಒಂದೇ ಸರಿ ಹಣವನ್ನು ಕಟ್ಟಬೇಕು. ಇಲ್ಲ ಬ್ಯಾಂಕಲ್ಲಿ ಲೋನ್ ಕೊಡ್ತಾರೆ, ಅದ್ರ ಬಗ್ಗೆ ನಾನು ಈಗ ಹೇಳ್ತೀನಿ. ನಿಮಗೆ ಡಾಕ್ಯುಮೆಂಟ್ಸು ಐಡೆಂಟಿ ಕಾರ್ಡ್ ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, BPL card ಇರಬೇಕು, ಮತ್ತು ರೇಷನ್ ಕಾರ್ಡ್ ಇರಬೇಕು, ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು, ವಾಸವಿ ದೃಢೀಕರಣ ಪತ್ರ ಇರಬೇಕು. ಇಷ್ಟೆಲ್ಲ ಟೋಟಲ್ ನಿಮಗೆ ಬೆಂಗಳೂರು ಅಡ್ರೆಸ್ಸಲ್ಲೇ ಇರಬೇಕು, ಬೇರೆ ಅಡ್ರೆಸ್ಸಲ್ಲಿ ಇರ್ಬೋದು. ಆಧಾರ್ ಕಾರ್ಡ್ ಆಗಲಿ, ಇನ್ಕಮ್ ಆಗಲಿ, ಪ್ರತಿಯೊಂದು ಡಾಕ್ಯುಮೆಂಟ್ಸು ನಾನು ಹೇಳಿದ್ರೆ ಅಷ್ಟು ಡಾಕ್ಯುಮೆಂಟ್ಸು ಸಹ ಬೆಂಗಳೂರು ಅಡ್ರೆಸ್ಸಲ್ಲೇ ಇರಬೇಕು. ಇದು ಓನ್ಲಿ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಆಗಿರೋದ್ರಿಂದ ಇದು ಹೇಳ್ತೀನಿ. ಇದು ಮತ್ತೆ ಕೇಳಿದರೆ ನಾಗಮಣಿಯವರೇ, ಒಂದೇ ಸರಿ ಹಣ ಕಟ್ಟಬೇಕಂತ. ಇಲ್ಲಿ ನಿಮಗೆ ಹಣ ಇದ್ದರೆ ನೀವು 1 BHK ಫ್ಲ್ಯಾಟ್ಗೂ ಒಂದೇ ಸರಿ ಕಟ್ಬೋದು. ಅದೇ ಹಣ ಇಲ್ಲ ಅಂದರೆ ನೀವು 50,000 ರೂಪಾಯಿ ಕಟ್ಟಿ ಫ್ಲ್ಯಾಟ್ ಬುಕ್ ಮಾಡ್ಕೊಂಡು ನಂತರ ನೀವು ಬ್ಯಾಂಕ್ ಲೋನ್ ಗೌರ್ಮೆಂಟ್ ಮಾಡಿಸ್ಕೊಡುತ್ತೆ, ಬ್ಯಾಂಕಲ್ಲಿ ನಿಮ್ಗೆ ಲೋನ್ ಕೊಡ್ತಾರೆ, ಏನು ತೊಂದರೆ ಇಲ್ಲ. ಮಿಕ್ಕಿರೋ ಹಣ ನೀವು ಬ್ಯಾಂಕಲ್ಲಿ ಎಕ್ಸಾಂಪಲ್ ಈಗ 7,73,000 ರೂಪಾಯಿ ಇದೆ SC STಗೆ, ಜನರಲ್ಗೆ 8,53,000 ರೂಪಾಯಿ ಇದೆ. ಬಟ್ ಅಲ್ಲಿ ನಿಮ್ಮ ಬ್ಯಾಂಕಲ್ಲಿ ಎಷ್ಟು ಲೋನ್ ಆಗುತ್ತೆ ನೋಡ್ತಾರೆ, ಒಂದು ಮಿನಿಮಮ್ 5ರಿಂದ 6 ಲಕ್ಷ ಆಗುತ್ತೆ. ಮಿಕ್ಕಿರೋ ಬ್ಯಾಲೆನ್ಸು ನೀವು ಕಟ್ಟಬೇಕಾಗುತ್ತೆ. ಮತ್ತು ವಿತ್ ರಿಜಿಸ್ಟ್ರೇಷನ್ ಖರ್ಚು ಇವೆಲ್ಲ ಸೇರಿ ನೀವು ಕಟ್ಟಬೇಕು. ಬ್ಯಾಂಕಿಂದ 5ರಿಂದ 6 ಲಕ್ಷ ರೂಪಾಯಿವರೆಗೂ ನಿಮಗೆ ಲೋನ್ ಸಿಗುತ್ತೆ, ಮಿಕ್ಕಿದ್ರ ಹಣ ನೀವು ಕಟ್ಟಬೇಕಾಗುತ್ತೆ ಅಂತಲೇ ತಿಳಿಸ್ತೀನಿ ನಾಗಮಣಿಯವರೇ. ಅದೇ ಥರ 2 BHK ನೀವೇನಾರ ತಗೊಬೇಕು ಅಂದರೆ ನಿಮಗೆ 14 ಲಕ್ಷ ರೂಪಾಯಿ ಇರುತ್ತೆ. ಬಟ್ ಅದರಲ್ಲಿ GST add ಆಗುತ್ತೆ, ಮತ್ತು ರಿಜಿಸ್ಟ್ರೇಷನ್ ಖರ್ಚಿರುತ್ತೆ. ನಿಮಗೆ ಯಾವುದೇ ಥರ ಒಂದು ಗೌರ್ಮೆಂಟ್ ಕಡೆಯಿಂದ ಬೆನಿಫಿಟ್ ಆದರೆ ಸಬ್ಸಿಡಿ ಸಿಗೋಲ್ಲ. ಇದರಲ್ಲಿ ಸಬ್ಸಿಡಿ 1 BHKಯಲ್ಲಿ ಸಬ್ಸಿಡಿ ಸಿಗುತ್ತೆ, 2 BHKಯಲ್ಲಿ ಸಬ್ಸಿಡಿ ಸಿಗೋಲ್ಲ. 14 ಲಕ್ಷ ರೂಪಾಯಿ ನೇರವಾಗಿ ನೀವು ಕಟ್ಟಲೇಬೇಕು. ನಿಮಗೆ GST ಅದು ಇದು ಎಲ್ಲ ಸೇರಿ ಒಂದು 17-18 ಲಕ್ಷ ಅಂದಾಜು ಮೇಲೆ ಹೇಳ್ಬೋದು. ನಿಮಗೆ ನೇರವಾಗಿ ಅಲ್ಲಿ ಹೋದರೆ ನಿಮಗೆ ಗೊತ್ತಾಗುತ್ತೆ ಅಂತಲೇ ತಿಳಿಸ್ಬೋದು. ಇದು 1 BHKದಾದರೆ ನಿಮಗೆ ಟೋಟಲ್ 11,23,000 ರೂಪಾಯಿ ಸಬ್ಸಿಡಿ ಹೊರತುಪಡಿಸಿ ನಿಮಗೆ ಜನರಲ್ ಅವ್ರಿಗೆ 8.5 ಲಕ್ಷ 53,000 ರೂಪಾಯಿ, SC ST ಅವರಿಗೆ 7,73,000 ರೂಪಾಯಿ ನಿಮಗೆ ಬೀಳುತ್ತೆ ಅಂತಲೇ ನಾನು ತಿಳಿಸ್ತೀನಿ. ಇಷ್ಟು ಮಾತ್ರ ನಿಮಗೆ ಹೇಳಕ್ಕೆ ಬರ್ತೀನಿ. ಕೆಂಗೇರಿ ಏರಿಯಲ್ಲಿ ಇನ್ನೊಬ್ರು ಕೇಳಿದ್ರು ಬಸವರಾಜ್ ಅಂತ, ಬಟ್ ಕೆಂಗೇರಿ ದೇವಗೆರೆ ಆಗಿರ್ಬೋದು, G+3 ಹಂತದಲ್ಲಿದೆ, S14ನಲ್ಲಿದೆ. ಅಲ್ಲಿ ವಿಸಿಟ್ ಮಾಡಿ. ಖಾಲಿ ನೆಟ್ಟಲ್ಲಿ ತೋರಿಸ್ತಾ ಇರುತ್ತೆ, ಬಟ್ ಅಲ್ಲಿ MLA Kota, MLA ಹತ್ರ ನೀವು ವಿಸಿಟ್ ಮಾಡ್ಬೋದು. ಅಲ್ಲಿ ಸ್ಥಳೀಯರಾದರೆ ನೀವು MLA ಹತ್ರ ಕಾಂಟ್ಯಾಕ್ಟ್ ಮಾಡಿ. ದೇವಗೆರೆ ಏನೋ ಉದಯನಪಾಳ್ಯ ಮತ್ತು ಸರೌಂಡಿಂಗಲ್ಲಿ ಪೊಂಗರಾಮನಹಳ್ಳಿ ಅಂತೈತೆ. ನೀವು ಸ್ಥಳೀಯರಾದರೆ ನಿಮ್ಮ MLA ಹತ್ರ ಕಾಂಟ್ಯಾಕ್ಟ್ ಮಾಡಿ, ಅಲ್ಲಿ ಖಾಲಿ ಇದ್ದರೆ ಅವರೇ ಸಹ ನೀವು ಅರ್ಜಿ ಹಾಕಿ ನೀವು ತಗೊಬೋದು. ಇದು ಎರಡು ಆಪ್ಷನ್ ಇರುತ್ತೆ. ನೇರವಾಗಿ MLAಯಿಂದ ನೀವು ಬುಕ್ ಮಾಡ್ಕೋಬೋದು. ಎರಡನೇದು ಅರ್ಜಿ ಹಾಕಿ ನೇರವಾಗಿ ನಿಮ್ಮ ಬೆಂಗಳೂರಿನಲ್ಲಿ ಯಾವ ಮೂಲೆ ಆದರೂ ಸಾರ್ವಜನಿಕರಲ್ಲಿ ನೀವು ತರ್ಬೋದು ಅಂತ ನೀವು ತಿಳಿಸ್ತೀನಿ. ಸರ್ ನಮಸ್ಕಾರ ಸರ್, ಜಾದೂಗರ್ ನಾರಾಯಣ್ ಭಟ್. ಹೇಳಿ ಸರ್, ನಮಸ್ಕಾರ. ನಿಮ್ಮದು ಜಾದೂಗರ್ ನಾರಾಯಣ್ ಭಟ್ ಅವರೇ. ಬಟ್ ನೀವು ಕಮೆಂಟಲ್ಲಿ ತಿಳಿಸಿದರೆ ನಿಮಗೂ ಸಹ ನಮಸ್ಕಾರ ಅಂತಲೇ ನಾನು ತಿಳಿಸ್ತೀನಿ. ಮತ್ತು 1 ಲಕ್ಷ ಮುಖ್ಯಮಂತ್ರಿ ಬಂದು ಏನು ನೀವು ಕಮೆಂಟಲ್ಲಿ ಕೇಳಿದರೂ ಅದು ನೇರವಾಗಿ ನಿಮಗೆ ಕಮೆಂಟಲ್ಲಿ ಆದಷ್ಟು ಉತ್ತರ ಕೊಟ್ಟಿದ್ದೀನಿ ಅಂತ ನಿಮಗೆ ತಿಳಿಸ್ತೀನಿ. ಇದೇ ಥರ ಏನೇ ಮತ್ತೆ ಎಲೆಕ್ಷನ್ ಬರ್ತಾಯಿದೆ, ಏನೋ ಎರಡನೇ ಹಂತದ ಚುನಾವಣೆ ಎಲೆಕ್ಷನು, ದಯವಿಟ್ಟು ಊರು ಅಂಥವ್ರು ಹೋಗಿ ಎಲೆಕ್ಷನ್ಗೆ ಓಟ್ ಹಾಕಿ. ಏಕೆಂದರೆ ಬೆಂಗಳೂರಲ್ಲಿ ಸಾಕಷ್ಟು ಜನ ಇದ್ದಾರೆ, BJ Gulbarga, Raichur, Davanagere, ಈ ಕಡೆ ಹುಬ್ಳಿ, ನಮ್ಮ ಶಿವಮೊಗ್ಗ ಜಿಲ್ಲೆ ಸುಮಾರು ಎಲೆಕ್ಷನ್ ಇದೆ. ದಯವಿಟ್ಟು ಇಲ್ಲಿ ಬೆಂಗಳೂರಲ್ಲಿ ಇರೋವಂಥವ್ರು ಒಂದು ದಿವಸ ರಜಾ ತಗೊಂಡು, ಒಂದು ದಿವಸನ ಎರಡು ದಿವಸ ರಜಾ ತಗೊಂಡು ಎಲೆಕ್ಷನ್ನು ಹೋಗಿ ಊರಲ್ಲಿ ಮತ ಹಾಕಿ. ಯಾಕೆಂದರೆ ಅದು ನಮ್ಮ ಹಕ್ಕು, ನಮ್ಮ ಭಾರತ ದೇಶದ ಪ್ರಧಾನಿ ಆಯ್ಕೆ ಮಾಡೋದು ನಮ್ಮ ಕೈಯಲ್ಲಿರುತ್ತೆ. ಈ ಊರಿಂದ ಊರಿಗೆ ಹೋಗಿ ನಾವು ಓಟ್ ಹಾಕೋದು ಅಂತ ಇರೋಕೆ ಹೋಗ್ಬಿಡಿ. ಬೆಂಗಳೂರು ನಿವಾಸಿ ಎಲೆಕ್ಷನ್ನಲ್ಲಿ ಓಟ್ ಹಾಕಿ ಬನ್ನಿ ಅಂತ ಹೇಳಿ ನೀವು ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಇಲ್ಲೊಬ್ಬರು ಕೇಳಿದರೆ ಬಸವರಾಜ್ ಅಂತ, ತುಂಬ ಲೇಟು ಮಾಡ್ತಾರೆ ಯಾಕೆ ಸರ್? ಇದು ತುಂಬ ಲೇಟ್ ಮಾಡ್ತಾ ಇದ್ದಾರೆ 1 BHK flat ಅಂತ 1 ಇಯರ್ ಆಯಿತು. ಸೊ ಒಂದು ಈಗ ಯಾಕೆಂದರೆ ಸರ್ಕಾರ ಇದು ಸ್ಟಾರ್ಟಿಂಗೆ ಸರ್ಕಾರ 2010ರಲ್ಲಿ ಸುಮಾರು ಸಿದ್ದರಾಮಯ್ಯ ಸರ್ಕಾರದವರು ಸ್ಟಾರ್ಟ್ ಮಾಡಿದ್ರು. ಅಲ್ಲಿಂದ ನಂತರ ಕುಮಾರಸ್ವಾಮಿ ಸರ್ಕಾರ ಬಂತು, ನಂತರ BJP ಸರ್ಕಾರ ಬಂತು. BJP ಸರ್ಕಾರ ಬಂದಾಗ ಎಲ್ಲ ಅವರು ಇಂಪ್ರೂವ್ಮೆಂಟ್ ಮಾಡಿದ್ರು, ಎತ್ತು ಸುಮಾರು ಫ್ಲಾಟ್ಗಳೆಲ್ಲ ರೆಡಿ ಮಾಡಿದ್ರು. ಬಟ್ ಅವ್ರಿಗೆ ಯಾರೂ ಕೊಡಲಿಲ್ಲ, ಹಂಚಿಕೆ ಪತ್ರ ಕೊಟ್ಬಿಟ್ರು, ಅಲ್ಲೇ ಇರಬೇಕಾಗಿತ್ತು. ಅವರು ಮನೆ ಅದು ಏನು ಹಂಚಿಕೆ ಪತ್ರ ಕೊಟ್ಟಾಗ ಆದಷ್ಟು ಬೇಗ ಮಾಡಿ ಆದಷ್ಟು ಮನೆಗಳು ಕೊಡಬೇಕಾಯ್ತು. ಅವರು ಪತ್ರ ಕೊಟ್ಟರು, ಮತ್ತು ಇಲ್ಲಿ ಯಾವುದೇ ಥರ ಇದಾಗಲಿಲ್ಲ. ನೋಡೋಣ, ಕಾಂಗ್ರೆಸ್ ಸರ್ಕಾರ ಇಲ್ಲಿ ನೆಕ್ಸ್ಟ್ ಸರ್ಕಾರ ಬಂದಿದೆ, ಬಂದಾಗ ಅವ್ರ ಹತ್ರ ಕೇಳ್ಕೊಂಡು ನಾವು ಇನ್ನೂ ಕೆಲಸ ನಿಂತಿರೋದೆಲ್ಲ ಕೆಲಸ ಎಲ್ಲ ಶುರು ಮಾಡಿಸ್ಕೊಂಡು ಕೊಡ್ತಾರೆ ಅಂತ ಭರವಸೆ ಇದೆ. ಬಟ್ ಈಗ 75% ಎಲ್ಲ ಆಗಿದೆ. ಬಟ್ ಅಲ್ಲಲ್ಲಿ ಕೆಲಸ ನಿಂತಿದ್ದಾವೆ. ಹಣ ಬಿಡುಗಡೆ ಮಾಡ್ಬೋದು ಕಾಂಗ್ರೆಸ್ ಸರ್ಕಾರ ನೋಡಬೇಕು ಅಂತಲೇ ತಿಳಿಸ್ತೀನಿ. ನೋಡಿ, ಇಲ್ಲೊಬ್ಬರು ಕೇಳಿದೆ, ನಾರಾಯಣ್ ಭಟ್ಟು ಮತ್ತೆ ಅವರೇ, ನಮಗೆ ಕುಪ್ನಹಳ್ಳಿಯಲ್ಲಿ ಮನೆ ಆಗಿದೆ ಅಂತ ಕೇಳ್ತಾ ಇದ್ದಾರೆ. ಕುಪ್ನಹಳ್ಳಿದು ಇಲ್ಲಿ ಏನು ನೀವು ಹೆಸರುಘಟ್ಟ ಏರಿಯಲ್ಲಿ ಕುಪ್ನಹಳ್ಳಿಯಲ್ಲಿ ಮನೆ ಆಗಿದೆ ಅಂತಂದು ಸಂತೋಷ. ಬಟ್ ಅಲ್ಲಿನೂ ನಾನು ರೀಸೆಂಟಾಗಿ ಹೋಗಿದ್ದೀನಿ. ಅಲ್ಲಿ ಏನು ಈ ಕಡೆ ಬ್ಲಾಕು ಮತ್ತು ಎದುರುಗಡೆ ಬ್ಲಾಕು ಎಲ್ಲ ಕೆಲಸ ನಡಿಬೇಕಾಯ್ತು. ಯಾವುದೇ ಥರ ಮನೆ ನಂಬರ್ ಅಲ್ಲಿ ಕೊಟ್ಟಿಲ್ಲ, ಇನ್ನೂ ಡೋರ್ ನಂಬರ್ ಕೊಟ್ಟಿಲ್ಲ. ಬಟ್ ಕೆಲಸ ಅಷ್ಟು ಈ ಆಪೋಸಿಟ್ ಪಾರ್ಟಿ ಈ ಕಡೆ ಹೊಸದಾಗಿ ಕಟ್ತಿರೋ ಜಾಗದಲ್ಲಿ ನಡೀತಾ ಇದೆ. ಈಗ ಇನ್ನೊಂದು ಜಾಗದಲ್ಲಿ ಇನ್ನೂ ಯಾವುದೇ ಥರ ರೆಡಿ ಆಗಿದೆ. ಮತ್ತು ರೂಮ್ ನಂಬರ್ ಆಗಲಿ ಏನೇ ಕುಟ್ನಳ್ಳಿ ಕೊಟ್ಟಿಲ್ಲ ನಾರಾಯಣ್ ಭಟ್ ಅವರೇ ಅಂತ ನಿಮಗೆ ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಇಲ್ಲಿ ಕಮೆಂಟ್ ಮಾಡಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಯಾಕೆಂದರೆ ನಾನು ಡೈರೆಕ್ಟು ಲೈವ್ ಬರ್ತೀನಿ ಅಂತ ಹೇಳಲ್ಲ, ಸುಮಾರು ಜನ ಕಮೆಂಟ್ ಹಾಕೋರು ಇರ್ತಾರೆ. ಬಟ್ ನಾನು ಲೈವ್ ಇಲ್ಲದೆ ನೇರವಾಗಿ ಬಂದು ವಿಷಯ ತಿಳಿಸೋಕ್ಕೆ ನಾನು ಬರ್ತೀನಿ. ಹಾಗಾಗಿ ನಿಮ್ಮ ಕಮೆಂಟ್ ಹಾಕ್ತಿರೋರಿಗೆ ಎಲ್ಲರಿಗೂ ಸಹ ನನ್ನ ನಮಸ್ಕಾರಗಳು. ಮತ್ತು ಇನ್ನೂ ಕಮೆಂಟ್ ಏನಾದ್ರು ಮಿಸ್ ಆಗಿದ್ರು ಸಹ ಬೇಜಾರು ಮಾಡ್ಕೊಬೇಡಿ. ನೆಕ್ಸ್ಟ್ ಕಮೆಂಟಲ್ಲಿ ನಿಮ್ಗೆ ತಿಳಿಸ್ತೀನಿ. ಇದೇ ಥರ ವಿಷಯಗಳು ನಮ್ಗೆ ಗೊತ್ತಾದ ವಿಷಯಗಳು ನಿಮ್ಗೆ ತಿಳಿಸ್ತಾ ಇರ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಮತ್ತು ಸರ್ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.